ಓಕೆ ಸ್ನೇಹಿತರೆ, ಇವಾಗ ನೋಡಿ ನಮ್ಮ ಮನೆಗೂ ಕೂಡ ಬಂತು ಪ್ರಸಾದ. ನಾವು ಹೋಗಿಲ್ಲ, ಆದರೂ ಪ್ರಸಾದ ಬಂತು ನೋಡ್ರಿ. ನೋಡ್ರಿ, ಇದರಲ್ಲಿ ಒಂದು ಬಾಕ್ಸ್ ಇದೆ. ಬಾಕ್ಸ್ನಲ್ಲಿ ಇದೇನು ವಿಭೂತಿ ಭಸ್ಮ ಇರ್ಬೋದು. ಹಾಂ, ವಿಭೂತಿ ಭಸ್ಮ. ಆಮೇಲೆ ಇದು ಕೈ ಕಟ್ಟೋ ದಾರ ಇರ್ಬೋದು ಅಂದ್ಕೊತೀನಿ. ಆಮೇಲೆ ಇಷ್ಟೆಲ್ಲ ಪ್ರಸಾದ ಇದೆ ನೋಡಿ. ಆಮೇಲೆ ಒಂದು ರುದ್ರಾಕ್ಷಿ ಕೂಡ ಬಂದಿದೆ. ಪ್ರಯಾಗ್ರಾಜ್ಗೆ ಹೋಗಿದ್ರೆ ಯಾರು ಹೋಗಿದ್ರಿ? ಭೀಮಣ್ಣನ ಹೋಗಿದ್ನನ್ರಿ ಅಣ್ಣ?
ಹಾಂ
ಭೀಮಣ್ಣನ ಹೋಗಿದ್ನಾ ಪ್ರಯಾಗ್ರಾಜ್ಗೆ?
ಹಾಂ.
ನಮ್ಮ ಅಣ್ಣ ಹೋಗಿದ್ರಂತ ನೋಡ್ರಿ. ಯಾವಾಗಲೂ ವಿಡಿಯೋದಾಗ ತೋರಿಸ್ನಲ್ಲ, ಕಾರ್ ಡ್ರೈವಿಂಗ್ ಮಾಡ್ತಿರ್ತಾರಲ್ವ ನಮ್ಮ ಅಣ್ಣ ಅವರೇ, ಅವ್ರು ಹೋಗಿದ್ರಂತೆ ನೋಡಿ. ಇಷ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ ನೋಡಿ. ಆಮೇಲೆ ಇದು ಫೋಟೋ ಜಗಲಿ ಮ್ಯಾಗ ಇಡ್ತೀನಿ ಪೂಜೆ ಮಾಡೋದಕ್ಕೆ ನೋಡಿ. ಇಷ್ಟೆಲ್ಲ ತಂದಾರ ನೋಡಿರಿ. ಈ ಥರ ಎಲ್ಲ ಪ್ರಸಾದ. ಇದೇನೋ ಹಲ್ವ ಇದ್ದಂಗೆ ಐತಿ. ಇದು ಭಸ್ಮ, ಆಮೇಲೆ ಕಲ್ ಸಕ್ರೆ, ಆಮೇಲೆ ಇದು ಒಂಥರ ಸ್ವೀಟು, ಇದು ಒಂಥರ ಸ್ವೀಟು, ಇದು ಒಂಥರ ಸ್ವೀಟು.
ಹಲೋ, ಬಂದೆ
ಇಷ್ಟು ಎಲ್ಲ ತಂದಾರ ನೋಡ್ರಿ. ಒಂದು ಸ್ವೀಟು ಆಲ್ರೆಡಿ ಅತ್ತೆ ತಿಂದಿದ್ದಾರೆ, ಇವಾಗ ಸ್ವಲ್ಪ ಸ್ವಲ್ಪ ತಿಂದಿದ್ದಾರೆ ಅವರು ನೋಡಿ.
ಬಂದೆ ಹೋಗಿ.
ಈ ಥರ ಇದೆ ನೋಡಿ ಎಲ್ಲ.
ಸ್ವಲ್ಪ ಬಿಜಾಪುರ ಹೋಗಿ ಬರ್ತೀನಿ.
ಹೌದಾ? ಇದು ಕೊಡ್ತೀನಿ ನೋಡಿ. ಇದು ಭಸ್ಮ, ವಿಭೂತಿ ಭಸ್ಮ ಇದೆ. ಇದು ಒಂದು ಇದರಲ್ಲಿ ಡಬ್ಬೆಯಲ್ಲಿ ಹಾಕಿ ತೆಗೆದಿಡ್ತೀನಿ, ದಿನಾಲು ಹಚ್ಕೊಳೋದಕ್ಕಾಗತ್ತೆ ನೋಡಿ.
ಯಾವ?
ಈ ಥರ ಇದೆ. ಚಾವಿ ಅಲ್ಲೇ ಮಷಿನ್ ಮ್ಯಾಗ ಇದ್ದಿರ್ಬೇಕು ನೋಡಿರಿ. ಆಮೇಲೆ ಇವು ನಾವು ಬೆಂಡು ಬೆತ್ತಸ ಅಂತೀವಲ್ವ, ಈ ಥರ ಪ್ಯಾಕೆಟ್ ಮಾಡಿ ಹಾಕಿದ್ದಾರೆ ನೋಡಿ. ಇಷ್ಟು ಇಷ್ಟು ಕಟ್ ಮಾಡಿಬಿಟ್ಟು. ನಮ್ಮ ಸೈಡ್ ಉದ್ದುದ್ದ ಸಿಗುತ್ತಲ್ವ ಬೆಂಡು ಬೆತ್ತಸು ಬರ್ಪೆ ಅಂತ. ಇದೊಂದು ಎಳ್ಳು ಉಂಡೆ ಅಂದ್ಕೊತೀನಿ. ಇವು ಎಳ್ಳುಂಡಿ ಈ ಥರ ಇದೆ ನೋಡಿ. ನಮ್ಮ ಅಣ್ಣ, ನಾವು ಹೋಗಿಲ್ಲ ಅಂದರೂ ನಮ್ಮ ಅಣ್ಣ ಹೋಗಿದ್ನಲ್ವ, ಅವ್ರ ಜೊತೆ ನಾವು ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದ ಹಾಗೇ ಅನ್ನಿಸ್ತು ನಮಗೂ ಕೂಡ. ಪ್ರಸಾದ ಸಿಕ್ತು. ಆಮೇಲೆ ತೀರ್ಥ ಕೂಡ ತಂದಿದ್ದಾರೆ ಅಲ್ಲಿ ಅಂದ ಸ್ನಾನ ಮಾಡುವಾಗ ಇಷ್ಟು ಹಾಕೊಂಡು ಮಾಡೋದಕ್ಕಂತ ಹೇಳಿಬಿಟ್ಟು ನಿನ್ನೆನೇ ಕಳಿಸ್ಕೊಟ್ರು ಅದು ಗಂಗಾಜಲ. ಇವತ್ತು ದೇವ್ರು ಕಳ್ಸಿದ್ದಾರೆ ಅನಿಸುತ್ತೆ. ಎಲ್ಲ ನಿನ್ನೆ ಪೂಜೆ ಅದು ಮಾಡಿದ್ರನು, ಇವತ್ತು ಇಷ್ಟೆಲ್ಲ ಕಳಿಸ್ಕೊಟ್ರು ನೋಡಿರಿ. Thank you ಅಣ್ಣ.
ನಾವು ಹೋಗದೇ ಇದ್ದರು ನೀವು ಅಟ್ಲೀಸ್ಟ್ ನೀವು ಆದರೂ ಹೋಗಿ ಬಂದ್ರಲ್ವಾ, ನೀವು ಹೋಗಿ ತುಂಬ ದಿನ ಹಿಂದೆ ಹೇಳ್ತಾ ಇದ್ರು ಅವರು, ಹೋಗಿ ಬರೋಣ ಬರ್ರಿ ಹೋಗಿ ಬರೋಣ ಬರ್ರಿ ಅಂತ ಹೇಳಿಬಿಟ್ಟು, ಮನೆಯಲ್ಲೇ ಕಾರ್ ಐತಿ ಹೋಗೋಣ ಬರ್ರಿ ಅಂತ ಹೇಳ್ತಿದ್ರು. ಅದಕ್ಕೆ ಅಯ್ಯೋ ಅಣ್ಣ, ನಾನು ಎಲ್ಲಾದರೂ ಬರೀ ಒಂದು ದಿನ ಜರ್ನಿ ಮಾಡಿದರೆ ಮನ್ಕೊಂಬಿಡ್ತೀನಿ, ಇನ್ನು ನಾಲ್ಕೈದು ದಿನ ಅಲ್ಲ ಒಂದು ವಾರ ಜರ್ನಿ ಆಗುತ್ತೆ, ಅದರಲ್ಲಿ ಹೋಗಿ ಬರೋಕ್ಕಾಗುತ್ತಾ ಅಣ್ಣ, ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅಣ್ಣ ಹೋಗಿ ಬಂದ್ರು ನೋಡಿರಿ. ಅಣ್ಣ ಹೋಗಿ ಬಂದಿದ್ದಕ್ಕೂ ಒಂದು ನಮಗೆ ಒಳ್ಳೆಯದೇ ಆಯಿತು, ನಮಗೂ ಇಷ್ಟೆಲ್ಲ ಪ್ರಸಾದ ಸಿಕ್ತು, ಅಲ್ಲಿಂದ ತಂದಿದ್ದಾರೆ. Thank you ಅಣ್ಣ, ಮತ್ತೊಮ್ಮೆ ಹೇಳ್ತೀನಿ thank you so much. ನಾವು ಹೋಗದಿದ್ರು ನೀವು ಹೋಗಿ ಬಂದ್ರಲ್ಲ ಆ ಪುಣ್ಯಕ್ಷೇತ್ರಕ್ಕೆ, ನನಗೂ ಕೂಡ ಹೋಗಿ ಬಂದು ಅಷ್ಟೇ ಖುಷಿ ಆಯಿತು. Thank you so much. ಆ ದೇವರು ಒಳ್ಳೇದು ಮಾಡಲಿ ನಿಮಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಕೂಡ. ನೀವು ಕೂಡ ಆಶೀರ್ವಾದ ತಗೊಳ್ಳಿ ಈ ವಿಡಿಯೋದ ಮೂಲಕ. ಯಾರ್ಯಾರು ಹೋಗಿ ಬಂದಿದ್ದೀರಾ ಒಳ್ಳೆಯದು, ಹೋಗಿ ಬರದೇ ಇರೋರು ವಿಡಿಯೋದ ಮೂಲಕ ಆಶೀರ್ವಾದ ತಗೊಳ್ಳಿ. ಹೋಗಿ ಬಂದಷ್ಟೇ ಖುಷಿ ಆಯಿತು ನನಗೂ ಕೂಡ. ಪ್ರಸಾದ ಸಿಕ್ತಲ್ವಾ ಅಲ್ಲಿಂದ ಬಂದಿದ್ದು ಗಂಗಾಜಲ ಮತ್ತು ಇದು. ಬೆಳಗ್ಗೆ ನಾನು ಕೂಡ ಇದನ್ನೆಲ್ಲ ದೇವ್ರ ಮುಂದೆ ಇಟ್ಟು ನಮಸ್ಕರಿಸಿ ಇವಾಗ ವಿಡಿಯೋ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರೂ ಚೆಂದಾಗಿರೋಣ, ಆರೋಗ್ಯವಾಗಿರೋಣ, ಎಲ್ಲರನ್ನೂ ಚೆಂದಾಗಿಟ್ಟಲಿ ಆ ದೇವರು, ಇಷ್ಟು ಕೇಳ್ಕೊತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಹಾಗೆ ಸ್ನೇಹಿತರೆ, ಯಾರು ಲೈಕ್ ಕೊಡ್ತಾ ಇಲ್ಲ, ವಿಡಿಯೋ ನೋಡ್ತಾ ಇಲ್ಲ, ಯಾಕೆ ಈ ಥರ ಅಂತ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.